ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನಮ್ಮ ಆಡಳಿತಗಳು, ಸರ್ಕಾರಗಳು, ಅಧಿಕಾರಿಗಳು ಅದು ಯಾಕೆ ಹೀಗೆ ಆಡ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಇವರೆಲ್ಲ ಹೊಟ್ಟೆಗೆ ಅನ್ನನೇ ತಿಂತಾರಾ ಅಂತ ಕೆಲವಾರಿ ಕೇಳಬೇಕು ಅಂತ ಅನ್ಸತ್ತೆ. ಆದ್ರೆ ಪಾಪ ಯಾರ್ಯಾರಿಗೆ ಯಾವ್ಯಾವ ಕಾಯಿಲೆ ಇರುತ್ತೋ, ಅನ್ನ ಬಿಟ್ಟು ಬೇರೆ ಏನೇನು ತಿಂತಾರೋ, ಅವರವರ ಆಹಾರ ಕ್ರಮ ಅವರವ್ರದ್ದು ಪ್ರಶ್ನೆ ಮಾಡಬಾರ್ದು ಅನ್ನೋದು ನೆನಪಾಗಿ ಸುಮ್ಮನಾಗಬೇಕು ಅಂತ ಕೂಡ ಅನ್ಸತ್ತೆ. ವಿಷಯ ಏನು ಗೊತ್ತಾ? ನಮ್ಮ ಹನುಮಂತನ ತವರು ಗಂಗಾವತಿ ಇದೆ ನೋಡಿ, ಅಲ್ಲಿ ಒಂದೇ ದಿನ ಎರಡೆರಡು ಸರ್ಕಾರಿ ನಿರ್ಧಾರಗಳು ಹೊರಬಿದ್ದಿವೆ. ಆ ಎರಡೂ ನಿರ್ಧಾರಗಳ ನಡುವೆ ಇರೋದು ಕೆಲವೇ ಗಂಟೆಗಳ ವ್ಯತ್ಯಾಸ. ಎರಡಕ್ಕೂ ಸಹಿ ಹಾಕಿರೋದು ಅಲ್ಲಿನ ತಹಸೀಲ್ದಾರರು. ಒಂದು ನಿರ್ಧಾರಕ್ಕೆ ಮತ್ತೊಂದು ತದ್ವಿರುದ್ಧ ನಿರ್ಧಾರವನ್ನ ಆ ಮಹಾಸ್ವಾಮಿಗಳು ಕೈಗೊಂಡಿದ್ದಾರೆ. ವಿಷಯ ಅಲ್ಲಿನ ಸ್ಟ್ರೀಟ್ ಲೈಟಿಗೆ ಸಂಬಂಧಪಟ್ಟಿದ್ದು. ಅದಕ್ಕಿಂತ ಹೆಚ್ಚಾಗಿ ಆ ಲೈಟುಗಳು ರಾಮನ ಬಾಣವನ್ನ, ಹನುಮನ ಗದೆಯನ್ನ, ತಿರುಪತಿ ತಿಮ್ಮಪ್ಪನ ನಾಮದ ಸಂಕೇತವನ್ನು ಹೊಂದಿದೆ ಅನ್ನೋದು ಮತ್ತು ಅದು ಯಾರದ್ದೋ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುತ್ತೆ ಅನ್ನೋ ಕಾರಣಕ್ಕೆ ಆ ಲೈಟ್ಗಳನ್ನು ತೆರವುಗೊಳಿಸಿ ಅದನ್ನು ಅಳವಡಿಸಿದ ಸರ್ಕಾರಿ ಇಲಾಖೆಯ ಇಂಜಿನಿಯರ್ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಅಲ್ಲಿನ ತಹಸೀಲ್ದಾರರು ಪೊಲೀಸ್ ಠಾಣೆಗೊಂದು ದೂರನ್ನು ಕೊಟ್ಟಿದ್ರು. ಹಾಗಾದ್ರೆ ಏನದು ಗಂಗಾವತಿಯ ಬಾಣದ ದೀಪದ ಕಥೆ? ಬನ್ನಿ ನೋಡೋಣ. ಗೆಳೆಯರೆ, ಗಂಗಾವತಿ ಗೊತ್ತಿಲ್ಲದ ಕನ್ನಡಿಗರು ಯಾರಿದ್ದಾರೆ ಹೇಳಿ? ಅದು ನಮ್ಮ ಭತ್ತದ ಕಣಜ. ಅಲ್ಲಿನ ಹಿರೇಬೆಣಕಲ್ ಪ್ರಾಗೈತಿಹಾಸಿಕ ಕಾಲದ ಸಾಕಷ್ಟು ಕುರುಹುಗಳನ್ನು ಹೊಂದಿರುವ ಪ್ರದೇಶ. ಗಂಗಾವತಿ ಕೊಪ್ಪಳ ಜಿಲ್ಲೆಯ ತಾಲೂಕು ಕೇಂದ್ರ ಕೂಡ. ಗಂಗಾವತಿಯಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ವಿಶ್ವವಿಖ್ಯಾತ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿ ಇದೆ. ಇಲ್ಲಿನ ಕನಕಗಿರಿಯ ವೆಂಕಟಾಚಲಪತಿಯ ದೇವಸ್ಥಾನವನ್ನ ದೇವಾಲಯಗಳ ಚಕ್ರವರ್ತಿ ಅಂತ ಕರೀತಾರೆ. ಹಾಗೆ ವಿಜಯನಗರದ ಮೊದಲ ರಾಜಧಾನಿ ಆನೆಗೊಂದಿ ಕೂಡ ಗಂಗಾವತಿ ತಾಲೂಕಿನ ವ್ಯಾಪ್ತಿಗೆ ಬರುತ್ತೆ. ಶ್ರೀ ಚನ್ನಬಸವ ಸ್ವಾಮಿ ಮಠ, ರಾಘವೇಂದ್ರ ಸ್ವಾಮಿಗಳ ನವಬೃಂದಾವನ, ಹದಿನಾಲ್ಕನೇ ಶತಮಾನದಲ್ಲಿ ನಿರ್ಮಾಣಗೊಂಡ ಶ್ರೀ ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರ ದೇವಸ್ಥಾನ, ಹೀಗೆ ಸಾಕಷ್ಟು ಐತಿಹಾಸಿಕ ಹಾಗೂ ಧಾರ್ಮಿಕ ಸ್ಥಳಗಳನ್ನು ಹೊಂದಿರುವ ತಾಲೂಕು ಗಂಗಾವತಿ. ಹಾಗೆ ಹನುಮಂತನ ಜನ್ಮಸ್ಥಳ ಅಂತಲೇ ಖ್ಯಾತಿಯನ್ನು ಪಡ್ಕೊಂಡಿರುವ ಅಂಜನಾದ್ರಿ ಬೆಟ್ಟ ಕೂಡ ಗಂಗಾವತಿ ತಾಲೂಕಲ್ಲೇ ಇದೆ. ಅಂಜನಾದ್ರಿ ಸೇರಿದಂತೆ ಇಲ್ಲಿನ ಧಾರ್ಮಿಕ ಸ್ಥಳಗಳಿಗೆ ದೇಶದ ನಾನಾ ಕಡೆಗಳಿಂದ ಪ್ರವಾಸಿಗರು ಬರ್ತಾರೆ. ವಿಜಯನಗರವನ್ನು ನೋಡೋದಕ್ಕೆ ಬಂದ ವಿದೇಶಿ ಪ್ರವಾಸಿಗರು ಗಂಗಾವತಿಯ ಆನೆಗೊಂದಿಗೂ ಬರ್ತಾರೆ, ಅಂಜನಾದ್ರಿಗೂ ಬರ್ತಾರೆ. ಈ ಧಾರ್ಮಿಕ ಪ್ರವಾಸಗಳು ಮತ್ತು ಪ್ರವಾಸಿಗಳಿಂದ ಅಲ್ಲಿನ ಜನರ ಆದಾಯ ಕೂಡ ಹೆಚ್ಚಾಗ್ತಾ ಇದೆ. ಇನ್ನು ಅಂಜನಾದ್ರಿಗೆ ಬರೋ ಜನ ಕಳೆದ ಜನವರಿ ಒಂದರಿಂದ ಫೆಬ್ರವರಿ ಇಪ್ಪತ್ತೊಂದರ ನಡುವೆ ಹುಂಡಿಗೆ ಹಾಕಿದ ಹಣನೇ ಸುಮಾರು ಮೂವತ್ನಾಲ್ಕು ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚು. ಅದೆಲ್ಲ ಕೂಡ ಮುಜರಾಯಿ ಇಲಾಖೆಗೆ ಹೋಗುತ್ತೆ, ಸರ್ಕಾರದ ಖಜಾನೆಯನ್ನೇ ಸೇರುತ್ತೆ. ಅಷ್ಟೇ ಅಲ್ಲ, ಅಲ್ಲಿನ ದೇವಾಲಯಗಳು, ಧಾರ್ಮಿಕ ಪ್ರವಾಸಿ ತಾಣಗಳು ಸಾಕಷ್ಟು ಜನಕ್ಕೆ ಬದುಕನ್ನು ಕಟ್ಟಿಕೊಟ್ಟಿವೆ. ಹಾಗೆ ಆಂಜನೇಯನ ಹೆಸರಲ್ಲಿ ವಿರೂಪಾಕ್ಷ, ವೆಂಕಟಾಚಲಪತಿ ಮುಂತಾದ ದೇವಾಲಯಗಳನ್ನ ನಂಬಿಕೊಂಡು ಬದುಕು ನಡೆಸ್ತಾ ಇರೋರು ಬರೀ ಹಿಂದೂಗಳು ಮಾತ್ರ ಅಲ್ಲ, ಅಲ್ಲಿ ಮುಸ್ಲಿಮರು ಇದ್ದಾರೆ. ಯಾವ ದೇವಾಲಯದ ಬಳಿ ಕೂಡ ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ ನಿನ್ನ ಜಾತಿ ಯಾವುದು, ನಿನ್ನ ಮತ ಯಾವುದು ಅಂತ ಯಾರು ಕೇಳೋದಕ್ಕೆ ಹೋಗೋದಿಲ್ಲ. ಹಾಗೆ ಕೇಳೋ ಜನ ಕೂಡ ನಾವಲ್ಲ.
ಇಂಥ ಗಂಗಾವತಿಲಿ ಮೊನ್ನೆ ನಗರದ ಸೌಂದರ್ಯೀಕರಣವನ್ನು ಹೆಚ್ಚು ಮಾಡುವ ಉದ್ದೇಶದಿಂದ ಅಲ್ಲಿನ ನಗರಸಭೆಯ ವ್ಯಾಪ್ತಿಯಲ್ಲಿ ಒಂದಷ್ಟು ಬೀದಿ ದೀಪಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆ ದೀಪಸ್ತಂಭಗಳ ಮೇಲೆ ಬಾಣದ ಆಕಾರವನ್ನ, ಗದೆ ಹಾಗೂ ಬಿಲ್ಲು ಬಾಣದ ಜೊತೆ ತಿರುಪತಿ ತಿಮ್ಮಪ್ಪನ ನಾಮವನ್ನು ಕೂಡ ಇಟ್ಟಿದ್ದಾರೆ. ಗಂಗಾವತಿ ಆಂಜನೇಯನ ಜನ್ಮಸ್ಥಳ, ರಾಮಾಯಣದ ಜೊತೆ ನಂಟು ಹೊಂದಿರೋ ಊರಿದು. ಜೊತೆಗೆ ಅಲ್ಲಿ ವೆಂಕಟಾಚಲಪತಿಯ ಸುಪ್ರಸಿದ್ಧ ದೇವಾಲಯ ಕೂಡ ಇದೆ. ಇದೆಲ್ಲವನ್ನ ಸಂಕೇತಿಸುವ ಹಾಗೆ ಗಂಗಾವತಿಯ ನಗರಸಭೆ ವ್ಯಾಪ್ತಿಯಲ್ಲಿ ಕರ್ನಾಟಕ ರಾಜ್ಯ ಗ್ರಾಮೀಣ ನಗರ ಮೂಲಸೌಕರ್ಯಾಭಿವೃದ್ಧಿ ಇಲಾಖೆ ಈ ದೀಪಗಳನ್ನು ಅಳವಡಿಸಿದೆ. ಅರೆ, ಬೀದಿ ದೀಪದ ಮೇಲೆ ರಾಮನ ಬಾಣ ಏನು, ಹನುಮನ ಗದೆ ಏನು, ತಿಮ್ಮಪ್ಪನ ನಾಮ ಯಾಕೆ? ಇದು ನಗರಸಭೆಯ ಬೀದಿ ದೀಪ. ಸೆಕ್ಯುಲರ್ ದೇಶದಲ್ಲಿ ಹಿಂದೂಗಳ ಧಾರ್ಮಿಕ ಸಂಕೇತಗಳನ್ನು ಹಾಕೋದು ಎಷ್ಟು ಸರಿ? ಇದರಿಂದ ನಮ್ಮ ಭಾವನೆಗಳಿಗೆ ಧಕ್ಕೆ ಆಗತ್ತೆ. ಹಿಂಗಾಗಿ ಕೋಮು ಸಾಮರಸ್ಯವನ್ನ ಕಾಪಾಡೋದಿಕ್ಕೆ ಈ ಬೀದಿ ದೀಪಗಳನ್ನು ತಕ್ಷಣ ತೆಗೆಸಬೇಕು ಅಂತ ಅಲ್ಲಿನ ಎಸ್ ಡಿ ಪಿ ಐ ನಗರಸಭೆಯ ಕಾರ್ಯನಿರ್ವಹಣಾಧಿಕಾರಿಗೆ ಒಂದು ಮನವಿಯನ್ನು ಕೊಡುತ್ತೆ. ಅಷ್ಟೇ ಕಣ್ರಿ, ಇಡೀ ಕೊಪ್ಪಳದ ಜಿಲ್ಲಾಡಳಿತ ಎಷ್ಟು ಅಲರ್ಟು ಮತ್ತು ಆಕ್ಟಿವ್ ಆಗಿಬಿಡ್ತು ಗೊತ್ತಾ? ಅಲ್ಲಿನ ತಹಸೀಲ್ದಾರರು ತಕ್ಷಣ ಪೊಲೀಸರಿಗೊಂದು ದೂರನ್ನೇ ಕೊಟ್ಟುಬಿಟ್ರು. ಜುಲೈ ನಗರದಿಂದ ರಾಣಾ ಪ್ರತಾಪ್ ಸಿಂಗ್ ವೃತ್ತದವರೆಗೆ ಹಾಕಲಾಗಿರುವ ಬೀದಿ ದೀಪಗಳು ಧಾರ್ಮಿಕ ಸೌಹಾರ್ದತೆಗೆ ಧಕ್ಕೆ ತರೋ ಕಾರಣದಿಂದ ಅವುಗಳನ್ನು ಕೂಡಲೇ ತೆರವುಗೊಳಿಸಿ ಆ ದೀಪಗಳನ್ನಲ್ಲಿ ಅಳವಡಿಸಿದ ಮೂಲಸೌಕರ್ಯ ಇಲಾಖೆಯ ಇಂಜಿನಿಯರ್ ವಿರುದ್ಧ ಪ್ರಕರಣವನ್ನು ಕೂಡ ದಾಖಲಿಸಿ ಅನ್ನೋದು ತಹಶೀಲ್ದಾರ್ ಮಹಾಪ್ರಭುಗಳು ಅಲ್ಲಿನ ಪೊಲೀಸ್ ಸ್ಟೇಷನ್ಗೆ ಕೊಟ್ಟ ದೂರಿನ ಸಾರಾಂಶ. ಅದರ ಕೆಳಗಿನ ಸಾಲನ್ನೊಂದ್ಸರಿ ನೀವು ನೋಡಬೇಕು ಕಣ್ರಿ, ಇನ್ನೂ ಮಜಾ ಇದೆ. ಇವರೇನು ಸ್ವತಂತ್ರ ಭಾರತದಲ್ಲಿದ್ದಾರಾ ಅಥವಾ ಬ್ರಿಟಿಷರ ಅದೇ ಗುಲಾಮಗಿರಿಯಲ್ಲಿದ್ದಾರಾ ಅನ್ನೋ ಅನುಮಾನ ಬರೋ ಥರದ ವಾಕ್ಯ ಅದು. ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳ ಇವರ ದಯಾಪರ ಮಾಹಿತಿಗಾಗಿ ಕಳುಹಿಸಲಾಗಿದೆ. ಏನ್ರಿ ದಯಾಪರ ಮಾಹಿತಿ ಮಣ್ಣು, ಎಂಥ ಸ್ಲೇವ್ರಿ ರೀ ಇವ್ರದ್ದು. ಇನ್ನು ಎಸ್ ಡಿ ಪಿ ಐ ಕಾರ್ಯಕರ್ತರು ಒಂದು ಮನವಿ ಕೊಟ್ಟ ಕೂಡಲೇ ಅಲ್ಲಿ ಏನಾಗಿದೆ, ಯಾಕದನ್ನು ಹಾಕಿದ್ದಾರೆ, ಅದರಲ್ಲಿ ಧಾರ್ಮಿಕ ಭಾವನೆಗೆ ಧಕ್ಕೆ ಬರೋ ಥರದ್ದು ಏನಿದೆ ಅನ್ನೋದನ್ನು ನೋಡದೆ ಜಿಲ್ಲಾಧಿಕಾರಿಗಳು ಮೌಖಿಕವಾಗಿ ಆದೇಶ ಕೊಟ್ಟರು. ಈ ಬುದ್ಧಿವಂತ ತಹಶೀಲ್ದಾರ್ ಮಹಾಪ್ರಭುಗಳು ಜಿಲ್ಲಾಧಿಕಾರಿಗಳು ಮೌಖಿಕ ಆದೇಶವನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಉಲ್ಲೇಖಿಸಿ ಎಲ್ಲೂ ರಿಸ್ಕ್ ತಗೊಳ್ದಂಗೆ ಒಂದು ಪೊಲೀಸ್ ಕಂಪ್ಲೇಂಟ್ ಅನ್ನು ಕೊಟ್ಟುಬಿಟ್ರು. ಗೆಳೆಯರೆ, ಒಂದು ಯೋಚನೆ ಮಾಡೋಣ. ಒಂದು ನಗರಕ್ಕೆ ಆದಾಯ, ಜನ ಮತ್ತು ಕೀರ್ತಿ ಎಲ್ಲ ಬರ್ತಾ ಇರೋದು ಅಲ್ಲಿನ ದೇವಾಲಯಗಳು ಹಾಗೂ ಅದಕ್ಕಿರುವ ಪೌರಾಣಿಕ ಹಿನ್ನೆಲೆಯ ಕಾರಣದಿಂದ. ಹೀಗಾಗಿ ಅಲ್ಲಿನ ಸಂಸ್ಕೃತಿ ಹಾಗೂ ಪರಂಪರೆಯನ್ನು ಬಿಂಬಿಸುವ ರೀತಿಯಲ್ಲಿ ಗ್ರಾಮೀಣ ಮೂಲಸೌಕರ್ಯಾಭಿವೃದ್ಧಿ ಇಲಾಖೆ ಒಂದಷ್ಟು ವಿದ್ಯುತ್ ದೀಪಗಳನ್ನು ಹಾಕಿದ್ರೆ ಅದು ಸಾಮರಸ್ಯಕ್ಕೆ ಧಕ್ಕೆ ತರತ್ತಾ?
ಹಾಗೇನಾದ್ರೂ ಯಾರಾದ್ರೂ ಹೇಳಿದ್ರೆ ಅವರು ಸರ್ಕಾರಕ್ಕೆ ಧಮಕಿ ಕೊಡ್ತಾ ಇದ್ದಾರೆ ಅಂತಲ್ವಾ ಅರ್ಥ? ಹಾಗೆ ಧಮಕಿ ಕೊಟ್ಟವರನ್ನ ಕರೆದು ಬುದ್ಧಿ ಹೇಳ್ಬೇಕಾ, ಅಥವಾ ಅವರ ಧಮಕಿಗೆ ಮಣದು ದೀಪಾನೇ ತೆಗೆಸಿಬಿಡಿ, ದೀಪ ಹಾಕಿದ ಇಂಜಿನಿಯರ್ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ತುರ್ತಾಗಿ ಒಂದು ಆದೇಶವನ್ನು ಹೊರಡಿಸಬೇಕಾ? ಸರ್ಕಾರಿ ಸ್ಥಳದಲ್ಲಿ ಬೀದಿ ದೀಪಗಳನ್ನು ನಿರ್ಮಾಣ ಮಾಡಿದ್ದಾರೆ, ತೆರವುಗೊಳಿಸಿ. ಹಾಗಾದ್ರೆ ನಮ್ಮ ರಾಜ್ಯದಲ್ಲಿ ಎಷ್ಟೊಂದು ಸರ್ಕಾರಿ ಜಾಗಗಳಲ್ಲಿ, ರಸ್ತೆ ಬದಿಗಳಲ್ಲಿ ದರ್ಗಾಗಳನ್ನ, ಸಮಾಧಿಗಳನ್ನ ಕಟ್ಕೊಂಡಿದಾರಲ್ಲ, ಅವೆಲ್ಲವನ್ನ ಧಾರ್ಮಿಕ ಸಾಮರಸ್ಯಕ್ಕೆ ಅಂತಲ್ಲ, ಅಟ್ಲೀಸ್ಟ್ ಒತ್ತುವರಿ ಮಾಡಿದ್ದಾರೆ, ಜನರು ಓಡಾಟಕ್ಕೆ ತೊಂದರೆ ಆಗುತ್ತೆ ಅಂತನಾದ್ರೂ ತೆಗೆಸೋ ಕೆಲಸ ಆಗ್ತಾ ಇದೆಯಾ? ಆಯ್ತಪ್ಪ, ಮೈಸೂರು ದಸರಾ ಸಂದರ್ಭದಲ್ಲಿ ನಮ್ಮ ಕೆ ಇ ಬಿ ದರ್ಗಾನ ಹೋಲುವ ಪ್ರತಿಕೃತಿಯೊಂದನ್ನು ನಿರ್ಮಾಣ ಮಾಡಿ ಅದರ ಮೇಲೆ ಕೆ ಇ ಬಿ ಅಂತ ಹಾಕೊಂಡಿತ್ತಲ್ಲ, ಅದನ್ನ ಯಾರಾದರೂ ಈ ರಾಜ್ಯದ ಬಹುಸಂಖ್ಯಾತರು ಪ್ರಶ್ನೆ ಮಾಡಿದ್ರೇನ್ರಿ? ಅರೆ, ನಮ್ಮ ಮೈಸೂರು ದಸರಾದಲ್ಲಿ ಇದೇನು ಹಾಕೊಂಡಿದ್ದೀರಾ ನೀವು, ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರುತ್ತೆ, ತೆಗೀರಿ, ಇದು ನಮ್ಮ ಹಬ್ಬ ಅಂತ ಕೇಳಿದ್ರ? ಯಾಕ್ರಿ ಧಾರ್ಮಿಕ ಭಾವನೆಗೆ ಧಕ್ಕೆ ಬರುತ್ತೆ? ಸೆಕ್ಯುಲರ್ ಅಂದ್ರೆ ಬರೀ ಅಲ್ಪಸಂಖ್ಯಾತರನ್ನು ತುಷ್ಟೀಕರಿಸಿ ಬಹುಸಂಖ್ಯಾತರಿಗೆ ಅವಮಾನ ಮಾಡೋದಾ? ದಿನ ಐದು ಬಾರಿ ಮೈಕಲ್ಲಿ ನಮ್ಮ ದೇವರೇ ಶ್ರೇಷ್ಠ ಅಂತ ಹೇಳ್ತಾರಲ್ಲ, ಅದರಿಂದ ಬಹುಸಂಖ್ಯಾತರ ಧಾರ್ಮಿಕ ಭಾವನೆಗೆ ಧಕ್ಕೆ ಬರುವುದಿಲ್ವಾ? ಎಲ್ಲ ಮತಧರ್ಮಗಳು ಸಮಾನ ಅಂತ ಹೇಳುವ ಸೆಕ್ಯುಲರ್ ದೇಶದಲ್ಲಿ ಬಹಿರಂಗವಾಗಿ ಮೈಕ್ ಹಾಕೊಂಡು ನಮ್ಮ ದೇವರು ಶ್ರೇಷ್ಠ ಅಂತ ಯಾರಾದರೂ ಹೇಳಿದ್ರೆ ಅದನ್ನ ಕೇಳಿಸಿಕೊಳ್ಳುವ ಮತ್ತಿತರರ ಧಾರ್ಮಿಕ ಹಕ್ಕುಗಳಿಗೆ, ಭಾವನೆಗಳಿಗೆ ಧಕ್ಕೆ ಉಂಟಾದಂತಲ್ವಾ? ಅದನ್ನು ಯಾರಾದರೂ ಪ್ರಶ್ನೆ ಮಾಡಿದಾರಾ? ಮೈಕಿನ ಸದ್ದು ನಿಲ್ಲಿಸಿ ಅಂತ ಮನವಿ ಕೊಟ್ಟಾಗ ಯಾವತ್ತಾದರೂ ಸರ್ಕಾರಿ ಅಧಿಕಾರಿಗಳು ಇಷ್ಟೊಂದು ಸ್ಪೀಡಾಗಿ ಕೆಲಸ ಮಾಡಿದಾರ? ಧಾರ್ಮಿಕ ಭಾವನೆಗಳನ್ನು ಬಿಡ್ರಿ, ಬೆಳಗಿನ ಜಾವ ಕೂಗುವಾಗ ಎಷ್ಟೋ ಸಾರಿ ಮಲಗಿದ್ದವರಿಗೆ ತೊಂದರೆ ಆಗತ್ತಪ್ಪ, ಹಂಗಂತ ಯಾರಾದರೂ ತಲೆ ಕೆಡಿಸ್ಕೊಂಡು ಇದು ಸರಿಯಲ್ಲ ಅಂತ ಹೇಳಿ ಅದನ್ನು ನಿಲ್ಲಿಸುವಂಥ ಪ್ರಯತ್ನನೇನಾದರೂ ಮಾಡಿದಾರ? ಇನ್ನು ಲೈಟುಗಳನ್ನು ತೆಗೆಸಿ ಧಾರ್ಮಿಕ ಸಾಮರಸ್ಯಕ್ಕೆ ಧಕ್ಕೆ ಬರುತ್ತೆ ಅಂತ ಹೇಳುವ ಅಧಿಕಾರಿಗಳು ಯಾವತ್ತಾದರೂ ರಸ್ತೆಯಲ್ಲಿ ಗುಂಡಿ ಮುಚ್ಚಿ ಅವು ಅಪಘಾತಗಳಿಗೆ ಕಾರಣ ಆಗತ್ವೆ ಅಂತಾಗ್ಲಿ, ಇಲ್ಲಿ ಅನುಮತಿ ಇಲ್ಲದೆ ಆಗದಿದ್ದಾರೆ, ಯಾರು ರಸ್ತೆ ಆಗದಿದ್ದಾರೆ ನೋಡಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತಾಗ್ಲಿ, ತುರ್ತು ಆದೇಶಗಳನ್ನು ಹೊರಡಿಸೋದಾಗ್ಲಿ, ಪೊಲೀಸರಿಗೆ ದೂರು ಕೊಡೋದಾಗ್ಲಿ ಮಾಡಿದಾರ? ಅಥವಾ ಬೀದಿ ದೀಪಗಳೇ ಇಲ್ಲದೆ ಜನಕ್ಕೆ ಸಮಸ್ಯೆ ಉಂಟಾಗ್ತಾ ಇದೆ, ಕಳ್ಳತನಗಳು ಹೆಚ್ಚಾಗ್ತಾ ಇವೆ, ಇನ್ನೇನು ಆಗ್ತಾ ಇದೆ, ಹೀಗಾಗಿ ಇಲ್ಲಿ ತುರ್ತಾಗಿ ಬೀದಿ ದೀಪವನ್ನ ಹಾಕಿ ಅನ್ನೋ ಥರದ ಆದೇಶವನ್ನಾಗ್ಲಿ, ಬೀದಿ ದೀಪಗಳ ನಿರ್ವಹಣೆ ಸರಿಯಾಗಿ ಆಗ್ತಾ ಇಲ್ಲ, ಅದನ್ನ ಯಾರು ಮಾಡಬೇಕು ಅವರ ವಿರುದ್ಧ ಕ್ರಮ ಕೈಗೊಳ್ಳಿ ಅನ್ನೋ ಥರದ ಆದೇಶವನ್ನಾಗ್ಲಿ ಯಾವತ್ತಾದರೂ ಹೊರಡಿಸಿದಾರ? ಜನರ ಪ್ರಾಣಗಳ ಬಗ್ಗೆ, ಜನರ ಅಗತ್ಯಗಳ ಬಗ್ಗೆ ಇಲ್ಲದ ಈ ತುರ್ತು ಬೀದಿ ದೀಪಗಳನ್ನು ತೆರವುಗೊಳಿಸೋ ಬಗ್ಗೆ ಯಾಕೆ? ಇನ್ನಿಷ್ಟ ಆಯ್ತಾ? ಬೀದಿ ದೀಪ ತೆರವುಗೊಳಿಸಿ ಅಂತಷ್ಟೇ ತಹಶೀಲ್ದಾರರು ಆದೇಶ ಹೊರಡಿಸಿದ್ರೆ ಅಲ್ಲಿ ಏನಾಗ್ತಿತ್ತು ಗೊತ್ತಿಲ್ಲ. ಆದ್ರೆ ಕರ್ನಾಟಕ ಗ್ರಾಮೀಣ ಮೂಲಸೌಕರ್ಯಾಭಿವೃದ್ಧಿ ಇಲಾಖೆಯ ಇಂಜಿನಿಯರ್ ಮೇಲೆ ಕ್ರಮ ತಗೊಳ್ಳೋದಿಕ್ಕೆ ಕೂಡ ಬರೆದ್ರು ನೋಡಿ. ಅಲ್ಲಿ ಇಂಜಿನಿಯರ್ ಅನುಮತಿ ತಗೊಂಡು ಬೀದಿ ದೀಪಗಳನ್ನು ಹಾಕಿದಾರ ಅಥವಾ ಹಾಗೆ ಹಾಕಿದಾರ? ಅನುಮತಿ ತಗೊಳ್ಳೋದಾದ್ರೆ ಯಾರದ್ದು ತಗೋಬೇಕು? ಆ ಬೀದಿ ದೀಪ ಹಾಕಿರೋ ಸ್ಥಳ ಯಾರ ಆಡಳಿತದ ವ್ಯಾಪ್ತಿಗೆ ಬರುತ್ತೆ? ಇದ್ಯಾವುದನ್ನೂ ನೋಡದೆ ತಹಶೀಲ್ದಾರರು ಒಂದು ಕಂಪ್ಲೇಂಟ್ ಅನ್ನೇನೋ ಕೊಟ್ಬಿಟ್ರು. ಜಿಲ್ಲಾಧಿಕಾರಿಗಳು ಇವರಿಗೆ ಮೌಖಿಕವಾಗಿ ಹೇಳಿದ್ರು. ತಹಶೀಲ್ದಾರರು ತಕ್ಷಣ ಕ್ರಮ ತಗೊಳ್ಳೋದಕ್ಕೆ ಮುಂದಾಗ್ಬಿಟ್ರು. ಈ ಕ್ವಾಣ ಈದಿದೆ ಅಂದ ಕೂಡಲೇ ಕೊಟ್ಟಿಗೆಲ್ ಕಟ್ ಹಾಕಿ ಅಂದಂಗಾಯ್ತಿದು. ಇನ್ನು ಇಂಥದ್ದೊಂದು ದೂರು ಕೊಟ್ಟಿರೋದು ಗೊತ್ತಾದ ಕೂಡಲೇ ಬೀದಿ ದೀಪಗಳನ್ನು ತೆಗೆಸಿದ್ರೆ ನಾವು ಸುಮ್ಮನಿರೋದಿಲ್ಲ ಅಂತ ಅಲ್ಲಿನ ಹಿಂದೂ ಸಂಘಟನೆಗಳು ಕೂತ್ಕೊಂಡ್ವು. ದೀಪಗಳನ್ನು ತೆಗೆಸೋದಕ್ಕೆ ಮುಂದಾದ್ರೆ ಕೋಮು ಸಾಮರಸ್ಯ ನಿಜಕ್ಕೂ ಕೆಡುತ್ತೆ ಅಂತ ಅವರು ಕೂಡ ಹಠಕ್ಕೆ ಬಿದ್ರು. ತಕ್ಷಣ ಕಾವಂದರಾದ ತಹಶೀಲ್ದಾರ್ ಸಾಹೇಬರು ಪೊಲೀಸ್ ಸ್ಟೇಷನ್ಗೆ ಇನ್ನೂ ಒಂದು ಪತ್ರ ಬರೆದ್ರು. ಅದೇನು ಅಂದ್ರೆ, ಸದರಿ ಜಾಗವು ಗಂಗಾವತಿಯ ನಗರಸಭೆ ವ್ಯಾಪ್ತಿಗೆ ಬರುವುದರಿಂದ ಅಲ್ಲಿ ಲೈಟುಗಳನ್ನು ಹಾಕೋ ಬಗ್ಗೆ ಈಗಾಗಲೇ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಕೈಗೊಂಡು ಅನುಮೋದನೆಯನ್ನು ನೀಡಿರೋದ್ರಿಂದ ಸದರಿ ಉಲ್ಲೇಖಿತ ಪತ್ರದ ಮೂಲಕ ಕಾರ್ಯಪಾಲಕ ಅಭಿಯಂತರರು ಕರ್ನಾಟಕ ಗ್ರಾಮೀಣ ಮೂಲಸೌಕರ್ಯಾಭಿವೃದ್ಧಿ ಸಂಸ್ಥೆ ಕೊಪ್ಪಳ ಇವರ ವಿರುದ್ಧ ಯಾವುದೇ ಪ್ರಕರಣ ದಾಖಲಿಸದೇ ಇರಲು ಹಾಗೂ ಯಾವುದೇ ಕಂಬವನ್ನು ತೆರವುಗೊಳಿಸಬಾರದು ಎಂದು ಕೋರುತ್ತಾ ಪ್ರಕರಣ ದಾಖಲಿಸಲು ಸಲ್ಲಿಸಿದ್ದ ಪತ್ರವನ್ನು ಹಿಂಪಡೆಯುತ್ತಿದ್ದು ಅದನ್ನು ಇದೇ ಹಂತದಲ್ಲಿ ವಿಲಯಗೊಳಿಸಿ ಹಿಂತಿರುಗಿಸಲು ಕೋರಲಾಗಿದೆ ತಮ್ಮ ವಿಶ್ವಾಸಿ ತಹಶೀಲ್ದಾರ್. ಇನ್ನು ಇದನ್ನೂ ಪಾಪ ಕಾವಂದರಾದ ತಹಶೀಲ್ದಾರ್ ಸಾಹೇಬರು ಮಾನ್ಯ ಜಿಲ್ಲಾಧಿಕಾರಿಗಳ ದಯಾಪರ ಮಾಹಿತಿಗಾಗಿ ಕಳುಹಿಸಿಕೊಟ್ಟಿದ್ದಾರೆ. ಹಿಂದೆ ಮುಂದೆ ನೋಡದೆ ದೂರು ಕೊಡೋದು ಯಾಕೆ, ಅದನ್ನ ಹಿಂಪಡೆಯೋದು ಯಾಕೆ, ಅದೊಂದು ಇಲ್ಲದ ಕಾಂಟ್ರವರ್ಸಿಯನ್ನ ಕ್ರಿಯೇಟ್ ಮಾಡ್ಕೊಳ್ಳೋದು ಯಾಕೆ ಅಲ್ವಾ? ಈ ದೇಶದಲ್ಲಿ ಸಾಮರಸ್ಯ ಅನ್ನೋದೇನಾದರೂ ಕೆಡ್ತಾ ಬಂದ್ರೆ ಇಂಥ ಕಾರಣಗಳಿಂದಲೇ ಕೆಡಬೇಕು ಅಷ್ಟೇ. ಅದು ಯಾರೋ ರಾಜಕೀಯ ಮಾಡೋದಕ್ಕೆ ಅಂತ ಒಂದು ಅರ್ಜಿ ಕೊಟ್ರೆ ಅದನ್ನ ಇಷ್ಟೊಂದು ತುರ್ತಾಗಿ ತಲೆ ಮೇಲಿಟ್ಕೊಂಡು ಮಾಡೋದರಲ್ಲಿ ತೋರಿಸುವ ಆಸಕ್ತಿ ಇದೆಯಲ್ಲ, ಇದನ್ನ ಜನಪರ ಕೆಲಸಗಳ ಕಡೆಗೆ, ಜನರ ನಿಜವಾದ ಸಮಸ್ಯೆಗಳ ಕಡೆಗೆ ಅಧಿಕಾರಿಗಳು ತೋರಿಸ್ಬಿಟ್ರೆ ಆ ಜಿಲ್ಲೆ ತಾಲೂಕು ಎರಡೂ ಅಭಿವೃದ್ಧಿ ಆಗ್ಬಿಡುತ್ತವೆ. ಆದ್ರೆ ಅದರ ಬಗ್ಗೆ ಆಸಕ್ತಿ ಯಾರಿಗಿದೆ ಹೇಳಿ? ಇದು ಗೆಳೆಯರೆ ಗಂಗಾವತಿಯ ಬೀದಿ ದೀಪದ ಗಲಾಟೆ ಮತ್ತು ಅದು ಬಗೆಹರಿದ ರೀತಿಯ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.